ಹಾಂ, ಈಗ ಈ ಹೇರಂಜಾಲು ಏತ ನೀರಾವರಿ ಯೋಜನೆ, ಸೊ ಈ ಯೋಜನೆ ಬಗ್ಗೆ ವಿರೋಧ ಯಾಕೆ?
ವಿರೋಧ ಎಂತ ಇಲ್ಲ, ದೊಡ್ಡವ್ರ ಮಕ್ಕಳು ಎಂತದಾರು ಮಾಡಿ ಹೊಟ್ಟೆ ಹೊರ್ಕಂತ್ರ. ಬಡವ್ರ ಮಕ್ಕಳು ಕೊರೋನಾ ಬಂದಾಳಿಗೆ ಇದೇ ತೆಂಗಿನಕಾಯಿ ಬತ್ತು ನೆಲಗಡ್ಲೆಗೆ ಜೀವನ ಮಾಡೋದು. ಈಗ ನೀ ನೀರಿಲ್ಲ ಅಂದ್ರೆ ತೆಂಗಿನಕಾಯಿಯೂ ಇಲ್ಲ, ಭತ್ತನೂ ಇಲ್ಲ, ನೆಲಗಡ್ಲೆನೂ ಇಲ್ಲ.
ಈಚೆ ಬಾ.
ನಮ್ಗೆ ಇಪ್ಪತ್ತು ರೂಪಾಯಿ ತೆರಿಗೆ ಕೊಡೋಕೆ ಕಷ್ಟ ಹೊತ್ತ, ಎಪ್ಪತ್ತೆರಡು ಕೋಟಿ ತಗೊಬಂದು ಅವ್ರು ಹೊಟ್ಟೆ ಮರ್ಕಂತ್ರ. ನಮ್ಗೆ ಇದೇ ನಂಬ್ಕೊಂಡಿದ್ದಾರೆ. ಈಗ ನೆಲಗಡ್ಲೆ ಇಲ್ಲ, ಭತ್ತು ಇಲ್ಲ, ತೆಂಗಿನಕಾಯಿ ಇಲ್ಲ ಅಂದೇಳಿ ಹೇಳ್ರೆ ನಾವು ಜೀವನ ಮಾಡೋಕ್ಕಾಗ್ತಿಲ್ಲ. ನೀರಿಲ್ಲದೆ ಇದೆಲ್ಲ ಎಲ್ಲಿಂದ ಬತ್ತ? ಎಂತ ಇಲ್ಲ ಅಂದ್ರು ಎಲ್ಲರೂ ಹೋಯ್ತ ಎಂತಾರು ಮಾಡ್ಕೊ ಬರ್ಲಕ್. ನೀರಿಲ್ಲ ಅಂದ್ರೆ ಮತ್ತೆ ಕೊಡ್ಪಂತಕ ಇದ್ದಿದ್ದ ಮನೆಗೆ ತಿರ್ಗೋಕು ಹತ್ತಿಲ್ಲ, ತಿರ್ಗೋಕೆ ಎಲ್ಲೂ ಇಲ್ಲ ನೀರು. ನಮ್ಗೆ ಇಷ್ಟು ಹೊಟ್ಟಿದ್ದರಿಗೆ ನೀರಿಲ್ಲ, ಮತ್ತೆಲ್ಲ ಎಲ್ಲಿಂದ ಬತ್ ನೀರು? ಜಾಕ್ವೆಲ್ ಬಗ್ಗೆ ಕೇಳ್ತಿದ್ರೆ ನಾನು ಅಲ್ಲಿ ನೀರು ಬಿಡೋರಿಗೆ ಕೊಟ್ಟ ಇದು ಬಿಟ್ರಲ್ಲ, ಅವ್ರಿಗೆ ಮನೆ ಕಟ್ಟಿ ಕೊಡ್ತಿದ್ರು ಅಂತಿದ್ದೆ ನಾ. ನೀರ ಬಿಡು ಓಪನ್ ಮಾಡಿ ಕೊಡ್ತಿದ್ರಲ್ಲ ಅವ್ರಿಗೆ ಮನೆ ಅದಲ್ಲಿ ಅನ್ಸ್ಕೊಂಡ್. ಜಾಕ್ವೆಲ್ ಅಂದ್ರೆ ಎಂತಂದ್ರೆ ಗೊತ್ತಿಲ್ಲ.
ಅಚ್ಚುಕಟ್ಟು ಪ್ರದೇಶದ ರೈತರಿಂದ ಮನವಿ ಬಂದ ಕಾರಣ ಈ ಒಂದು ಯೋಜನೆಯನ್ನು ಇಲ್ಲಿಗೆ ತರಲಾಗಿದೆ ಅಂತ ಹೇಳ್ತಾರೆ. ನಮ್ಮ ಊರಿನ ಅಚ್ಚುಕಟ್ಟಿನ ಪ್ರದೇಶದಲ್ಲಿ ಯಾರು ಹೇಳಲಿಲ್ಲ, ಇಲ್ಲಿಂದ ಯಾರಾದರೂ ಹೇಳಿರ್ಬೋದಾ?
ಹ್ಮ್ ಈಗ ಏನು ತೊಂದರೆ ಇಲ್ಲ, ಇದು ಫಸ್ಟ್ ಮನೆ ಅಲ್ಲ. ಇಲ್ಲಿಗ ನೀವು ಹೋತ ನೂರಾರು ಮನೆ ಹಿಂಗೆ ಹೋತ ಎಲ್ಲಾರು ಕೇಣಿ, ಏನಾರು ಬಂದೀರ ಅವ್ರು ಕೇಂಡೀರ ಅಂದೇಳಿ ಕೇಣಿ, ಎಂತ ಮಾಡೋಕ್ಕೂ ಇಲ್ಲ. ಅವ್ರು ದೊಡ್ಡವ್ರದ್ದು ಇದಲ್ಲ ಈಗ. ಅದಕ್ಕೆ ನಮ್ಮ ಹತ್ರ ಏನೂ ಕೇಳಲಿಲ್ಲ, ನಮ್ಗೆ ಏನೂ ಗೊತ್ತಿಲ್ಲ. ನೀವು ಹೇಳ್ದಂಗೆ ಡ್ಯಾಮ್ ಹತ್ತಲ್ಲ ಅನ್ನೋ ಒಂದು ಖುಷಿಯಾಗಿ ಇದ್ದಿದ್ದು ಬಿಟ್ರೆ ಈ ಜಾಕ್ವೆಲ್ ಹತ್ತ ನೀರು ತಕೊಂಡ ಹತ್ರ ಎಂಥದ್ದು ನಮ್ಗೆ ಗೊತ್ತೇ ಇಲ್ಲ. ಇಲ್ಲಿ ಯಾರಿಗೂ ಗೊತ್ತಿಲ್ಲ. ನೀವು ಯಾರ ಹತ್ರ ಬೇಕಾದ್ರೆ ಕೇಳಿ, ಯಾರ ಹತ್ರ ಕೇಂದ್ರೂ ಗೊತ್ತಿಲ್ಲ. ಸುಕುಮಾರ್ ಶೆಟ್ರು ಬಂದು ಕೇಂಡಿರಮ್ರ
ಸುಕುಮಾರ್ ಶೆಟ್ಟರಿಗೆ ಮನವಿ ಕೊಟ್ಟಿದ್ರಂತೆ ಗ್ರಾಮಸ್ಥರು ಒಟ್ಟಾಗಿ ಸುಕುಮಾರ್ ಶೆಟ್ಟರಿಗೆ ಮನವಿ
ಇಲ್ಲಪ್ಪ, ಇಲ್ಲ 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 ಇಲ್ಲ
ಅಲ್ಲ ಇರ್ಬೋದು
ಕೊಟ್ಟಿದ್ದಾರೆ ಅಂತೇಳಿ ಹೇಳಿದ್ದಾರೆ.
ಎಂಥದಕ್ಕೆ ಎಂತಕ್ಕೆ ಎಂತ
M L ಯಾರ ಬಗ್ಗೆ ಎಂತ ಕೊಟ್ಟಿದ್ದೇನೆ ಯಾರಿಗೆ ಗೊತ್ತಿದೆ.
ಇಲ್ಲಪ್ಪ, ಸಾಧ್ಯನೇ ಇಲ್ಲ, ಸಾಧ್ಯನೇ ಇಲ್ಲ. ನಾ ಮೊನ್ನೆನೂ ಅದೇ ಗುಡ್ಡಿ ವಿಷಯದಾಗೆಲ್ಲ ಬಂದಲ್ಲಿ ಹೇಳ್ದೆ, ಈ ನೀರಿನ ವಿಷಯದಾಗೆ ನೀವು ನಮಗೆ ಸಪೋರ್ಟ್ ಮಾಡ್ರೆ ನಾವು ನಿಮಗೆ ಗುಡ್ಡಿ ವಿಷಯದಾಗ ಸಪೋರ್ಟ್ ಮಾಡ್ತು ಅಂತ ಹೇಳಿ. ಡ್ಯಾಮಿನ ವಿಷಯನೇ ನಮ್ಗೆ ಗೊತ್ತೇ ಇಲ್ಲ. ಒಂದು ಡ್ಯಾಮ್ ಆಯ್ತಂದೇಳಿ ಖುಷಿ ಆಯ್ತು, ಮಕ್ಳು ಮರಿ ಮೇವು ಲೈಕ್ ಐತಲ್ಲ ಅಂದಿಗೆ ಅಷ್ಟೇ ಬಿಟ್ರೆ ಇದು ಜಾಕ್ವೆಲ್ ಹತ್ತ ನೀರು ತಗೊಳೋ ಹತ್ರ ಕಡೆಗೆಲ್ಲ ಊರು ಶುರು ಮಾಡ್ರು. ಅಲ್ಲೊಂದು ದೊಡ್ಡ ಕೆರೆ ಐತೆ, ನೀರು ಕಾಲು ತೋಡಿಗೆ ಹೊತ್ತಂಬ್ರ ಅಲ್ಲಿಗೆಲ್ಲ ಬೆಂಕಿ ಬಿತ್ತಲ್ಲ. ಎಂತ ಇತ್ತು ಎಂತ ಇತ್ತು ಹೊಳೆ ನೀರಿತ್ತ ಕಾಂಬಲಿ, ಈಗಲೇ ಒಂಚೂರು ನೀರಿಲ್ಲ. ಪಾಪ ಗೊಂಟಿ ಕುಡಿತಂದ್ರು ಒಂದು ತೊಟ್ಟು ನೀರು ಇರುವುದಿಲ್ಲ. ದೊಡ್ಡ ಅದು ಅವ್ರ ನೇಹದಾಗ ಅವ್ರ ಉದ್ಯಮಿಗಳದ್ದು ಎಂಥದ್ದು ಇಲ್ಲ ನಮ್ಗೆ. ಈಗ ಇಲ್ಲ ಈ ಇದ್ರಾಗೆ ಇಲ್ಲೊಂದು ಈಶ್ವರ ದೇವಸ್ಥಾನಕ್ಕೆ ಇಳೀತಲ್ಲ ಒಂದು ಮೆಟ್ಲಿದ್ದಿತ್ತು. ಒಂದೆಲ್ಲರೂ ಗ್ರಾಣ ಗೀಣ ಇದ್ರೆ ಪಟ್ಟ ಒಂದು ಹೊಳಿ ಆರ್ತಿದ್ರು ಎಲ್ಲ. ಭಟ್ರ ಬಗ್ಗೆ ಮೊದ್ಲಿನೊಟ್ಟಿಗೆ ತಣ್ಣೀರು ಮಿತ್ತಲ್ಲಿ ಬಿಸಿನೀರು ಮಿನ್ಕಂಡೆ ಬತ್ರ ಹೊಳಿ ಮೀವುಕ್ ಮೆಟ್ಲೂ ಇಲ್ಲ, ಗಂಟಿ ಬಿದ್ರೆ ಎತ್ಗಾರು ಇಲ್ಲ, ಮಕ್ಳು ಬಿದ್ರೆ ಎತ್ಗಾರು ಇಲ್ಲ. ಒಟ್ಟಾರೆ ಮೇಲೆ ನೀರು ಬೇಕು ಕಾಲ್ ತೊಡಿ ಅಷ್ಟು. ಆ ಜಾಕ್ವೆಲ್ ಪಾಯಿಂಟ್ ಆ ಕೆಳಗಡೆ ವಾರ ನಮ್ದೇನು ಅಬ್ಜೆಕ್ಷನ್ ಇಲ್ಲ, ಮೇಲ್ಗಡೆ ಇರ್ತಾರೆ ನಮ್ ಗಂಟಿ ಕರು ಮತ್ತು ತೋಟ ತೊಡಗಿ ಮಾ ಮರಕ್ಕೊಂದು ಸೊನ್ನೆ ನೀರಿಲ್ಲ, ನಮ್ ಬೇಡ. ಅವ್ರು ಅವ್ರದ್ದು ಕಾಲು ತೊಡಿ ನೀರು ತಗೊಂಡೋಗಿ ಊರು ಉದ್ಧಾರ ಮಾಡ್ರೆ ನಾವೆಲ್ಲಿಗೆ ಒಬ್ಬ ನೀರಿಗೆ ನಮ್ಗೆ ಯಾರು ಹೆಲ್ಪ್ ಮಾಡ್ತಾರೆ?
ಊರಾಗಿದ್ದಾಗ ಮೊದಲ ಈ ಡ್ಯಾಮ್ ಇಲ್ಲಿ ಮಾಡ್ರೆ ಈ ನೀರು ತಕ್ಕ ಕಟ್ ಮಾಡಿ ಈ ನೀರು ತಗೊಂಡು ಆ ಕಾಲು ತೋಟ ಬದಿಗೆ ಆ ಬದಿಗೆ ಹೋಗುದಂತ ಆದ್ಮೇಲೆ ಗುತ್ತಾರ ಮನೆಗೆ ಎಲ್ಲ ಶುರುವಾದ್ವಿ ಇದೆಲ್ಲ. ಹಳಗೆರೆಯಲ್ಲಿ ಹೇರಂಜಲರಿಗೂ ಗೊತ್ತಿಲ್ಲ, ಹಳಗೆರೆಯರಿಗೂ ಗೊತ್ತಿಲ್ಲ. ಹೇರಂಜಲರಿಗೂ ಅಗತ್ಯ ನೀರು ಬೇಕು, ನಮಗೂ ಅಗತ್ಯ ಬೇಕು. ಅಲ್ಲೆಲ್ಲ ಒಂದು ಎರಡು ಕೆರೆ ತೋಡಿರೋ ಒಂದು ಕಾಡು ತೋಡಾಗೆಲ್ಲ ಅಲ್ಲಿ ನೀರು ತಗೊಂಡು ಸ್ಟಾಕ್ ಮಾಡೋದು ಅವರು. ಇದೇ ನೀರು ತಗೊಂಡು ಅಲ್ಲಿಂದ ಅವ್ರ ಪ್ಲಾಟಿಗೆಲ್ಲ ಹಾಕ್ದು ಆ ನೀರು. ಮೊನ್ನೆ ನಮ್ಮ ಪ್ರಕಾಶ್ ಶೆಟ್ಟರನ್ನ ಹೇಳೋದಕ್ಕೆ ಅವರಿಗೆ ಶೆಟ್ಟಿ ಗಿಟ್ಟಿಗೆಲ್ಲ ಕೈ ಹಾಕಿ ಬೇಕಷ್ಟು ಆಗಲಿ ಅದಕ್ಕೆ. ಅವ ಒಳ್ಳೆ ಯೋಗ್ಯ, ನಿಜವಾಗಿ ನಿಜವಾಗಿ ವಸ್ತುಸ್ಥಿತಿ ಇದ್ದದ್ದು ಹೇಳೋದು ಪ್ರಕಾಶ. ಪ್ರಕಾಶನ ಮಟ್ಟು ಮಾತಿಲ್ಲ ಇಲ್ಲಿಗೆಲ್ಲ. ಈಗ ಹದಿನೈದು ವರ್ಷ ಏನಾಯ್ತು ಅವನಿಗೆ ಸೊಸೈಟಿ ಅಧ್ಯಕ್ಷನಾಗಿ ಒಬ್ಬರ ಹತ್ರ ಹತ್ತೋ ಗರ್ಸ್ಕೊಂಡಿಲ್ಲ. ಪ್ರತಿಯೊಬ್ಬರಿಗೂ ಬೇಕಾದರೆ ಇದೆ. ನಾಲ್ಕೈದು ಕಡೆ ಪೂರ ಅನ್ಯಾಯ ಆಗಿದೆ. ಈ ಇಲ್ಲಿ ಇಲ್ಲಿ ನಾವು ಅವ್ರು ನೀರು ತಗೊಂಡು ಹೋರಂದರೆ ಈ ಹೊಳೆ ನೀರಿಲ್ಲ, ಈ ಹೊಳೆ ನೀರಿಲ್ಲದೆ ನಮ್ಮ ಬಾವಿಗೂ ನೀರು ಇರುವುದಿಲ್ಲ ಇನ್ನು. ಅದಕ್ಕೆ ಮೊನ್ನೆ ಅವ್ರು ಪ್ರಕಾಶ್ ಶೆಟ್ಟರ್ ಇಂಜಿನಿಯರಿಗೆ ಜೋರು ಮಾಡ್ರು, ನೀವು ಇದನ್ನು ಮಾಡೋದು ಸರಿಯಲ್ಲ ಅನ್ನೋದಕ್ಕೆ. ಅದು ನಂಗೆ ಗೊತ್ತಿಲ್ಲ, ಹಾಗಾಯ್ತು ಹೀಗಾಯ್ತು, ಅವನಿಗೆ ಅಟ್ಟಪಟ್ಟೆ ಅಂದಿಗೆ ಹೋದ ಇಂಜಿನಿಯರ್.
ದೇವ್ರ ನಡೆಸಿ ನೀರು ಒಂದು ಬಿಟ್ರೆ ಅಂದ್ರೆ ನಾವು ಬದುಕಿ ಉಳ್ದು ಗಂಟಿಕೋರು ಎಲ್ಲ. ಈಗ ಪಾಪ ನಮ್ಮೂರಾಗೆ ಎಷ್ಟೋ ಜನ ದೊಡ್ಡ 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 ದನಗಳು ಮಸ್ತ್ ಸಾಕೊಂಡಿರು. ಅವಕ್ಕೊಂದು ಮೀಸುಕ್ಕೂ ನೀರ್ ಬೇಕು, ಅವು ಕುಡುಕೂ ನೀರ್ ಬೇಕು. ಇಲ್ಲ ಇನ್ ನಾಲ್ಕು ದಿವಸ ಅಂದ್ರೆ ಈಗಲೇ ನೀರಿಲ್ಲ, ಇನ್ ನಾಲ್ಕು ದಿವಸ ಅಂದ್ರೆ ನೀರೇ ಇಲ್ಲ. ಅವ್ರು ಎಂತ ಬೇಕಾದ್ರೆ ಮಾಡ್ಕೊಳ್ಳಿ, ಜಾಕೋಲ ಕೆಳಗಾರು ಹಾಕ್ಲಿ ಇಲ್ಲ ಜಾಕೋಲ್ ಕೊಟ್ಟಾರು ಮಾಡ್ಲಿ, ನಮ್ಮ ನೀರ್ ಒಂದಿದ್ರೆ ಸಾಕು. ದುಡ್ಡಿದ್ದಾರೆ ಬೇಕಾದ್ ಮಾಡ್ತಾರೆ, ದುಡ್ಡಿಲ್ದಿದ್ದಾರೆ ಅಂತ ಮಾಡುದು. ಅದಕ್ಕೆ ನಮ್ಗೆ ಕೆಳಗೆ ಜಾಕೋಲ್ ಮಾಡ್ರೆ ಮಾಡ್ಲಿ ಅವ್ರು, ಇಲ್ಲ ಅಂದ್ರೆ ಇದೇ ಜಾಕ್ವೆಲ್ ಆದಾಗಾರ ಅವ್ರ ಎಷ್ಟಿದಾರು ಅಡ್ಡಿಲ್ಲ. ನಾಳೆಗೆ ಎಮ್ ಎಲ್ ಎಗಳು ಬಂದ್ ಯಾ ಇನ್ನು ಓಟಿಗಾರು ಬಂದ್ರಿತ್ತಲ್ಲ ಇವ್ರ ಅದರೊಟ್ಟಿಗೆ ಒಂದು ಓಟು ಹಾಕುದಿಲ್ಲ ಅಲ್ಲ.
ಹಾ, ಅದೇ ಅಲ್ಲ.
ನಾವು ಆ ದಿವಸ ಗಂಟಲ್ಲ, ನಾವು ಎಜುಕೇಶನ್ ಇಲ್ಲದೆ ಸಾಕು, ಆ ದಿವಸ ಕಂತ ದೊಡ್ಡ ಮಾತು.
ಹೌದೌದು ಹೌದು.
ಯಾರು ಜನಗಳಲ್ದ ಅವ್ರನ್ನ ಓಟ್ ಹಾಕಿ ಗೆಲ್ಸತ್ತ? ಈ ತರ ಜ ಯೋಜನೆ ನಾವು ಬೇಡ. ಇದಲ್ಲ ಇದ್ರ ಅಪ್ಪನಂತ ಯೋಜನೆ ಬಂದು ನಾವು ಬೇಡ. ರೈತರ ಹೊಟ್ಟೆ ಮೇಲೆ ಹೊಡ ಯೋಜನೆ ನಾವು ಬೇಡ. ನಾವ್ ಇದಲ್ಲ ಇದ್ರಿಗಿಂತ ದೊಡ್ಡದು ಕೊಟ್ರು ನಾವ್ ಇದೇ ಬೇಸಾಯ ಮಾಡ್ಕೊಂಡ ಇದೇ ತೆಂಗಿನಕಾಯಿ ಮಾರ್ಕೊಂಡು ಇದೇ ಜೀವನ ಮಾಡ್ತಾವ, ಇದು ಬೇಡ ನಾವು.
ಸರಿ.